ನಿನ್ನೆ ವಿಡಿಯೋ ಬಗ್ಗೆ ಫಸ್ಟ್ ಮಾತಾಡ್ಬಿಡ್ತೇನೆ. ನಿನ್ನೆ ಮೊನ್ನೆ ವಿಡಿಯೋ ಏನು ಹಾಕಿದ್ದೆ, ನಿನ್ನೆ ಕಡೆದಾಗ ಒಂದು ವಿಡಿಯೋ ಹಾಕಿರ್ತೀನಿ ಸಾಯಂಕಾಲ. ಏನಂತ, ಪ್ರತಾಪ್ ಅಣ್ಣಂಗೆ ಸಾರಿ ಅಣ್ಣಂಗೆ ಹುಡುಗಿರು ಫ್ಯಾನ್ಸ್, ಫೀಮೇಲ್ ಫ್ಯಾನ್ಸ್ ಫಿದಾ ಆಗ್ಬಿಟ್ಟವ್ರೆ ಗುರು, ಅಣ್ಣಂಗೆ ಫಿದಾ ಆಗೋದ ಫಿಮೇಲ್ ಫ್ಯಾನ್ಸ್ ಅಂತ ಹಾಕಿದ್ದೆ. ಎಸ್, ಕೆಲವರು ತುಂಬಾ ಜನ ತುಂಬಾ ತರದಲ್ಲಿ ಕಮೆಂಟ್ಗಳು ಮಾಡಿದ್ರಿ. ಅಲ್ಲೇ ಒಪ್ಕೊಂಡ್ಬಿಟ್ರಾ ನಿಮಗ್ ನೀವೇ ಅಂತ ಕೆಲವರು ಮೆಸೇಜ್ ಮಾಡಿದ್ದೀರಾ. ಇನ್ನು ಕೆಲವರು ಗೊತ್ತಾಯ್ತಲ್ಲ ಈಗಾದ್ರೂ ಅಂತ ಮೆಸೇಜ್ ಮಾಡಿದ್ದೀರಾ. ನಾನು ಹೇಳ್ತಾ ಬಂದಿರೋದು ಏನು, ಈಗ ವಿಡಿಯೋ ಮಾಡ್ತಾ ಇದ್ದೀನಿ, ಇತ್ತೀಚೆಗೆ ವಿಡಿಯೋ ಮಾಡ್ತಾ ಹೇಳ್ತಾ ಬಂದಿರೋ ಅಷ್ಟು ಘಟನೆಗಳು ನಡೀತಾ ಬಂದಿದೆ. ನೀವು ಯಾರಾದ್ರೂ ಕರೆಕ್ಟಾಗಿ ಪರ್ ಅಂದ್ರೆ ಕರೆಕ್ಟಾಗಿ ನೋಡೋಂಥ ವ್ಯೂವರ್ಸ್ಗಳಾಗಿದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ನಾನು ಹೇಳಿರೋದಂದ್ರೆ ಒಂದು ವಿಡಿಯೋನು ಮಿಸ್ ಮಾಡ್ದಂಗೆ ನೋಡ್ತಾ ಇರೋ ನನ್ನ ಪರ್ಮನೆಂಟ್ ವ್ಯೂವರ್ಸ್ಗಳಿಗೆಲ್ರಿಗೂ ಗೊತ್ತಾಗಿರುತ್ತೆ. ಸೊ ಯಾರ್ಯಾರೆಲ್ಲ ಡೈಲಿ ನೋಡ್ತಾ ಇದ್ದೀರಾ ಅವ್ರಿಗೂ ಗೊತ್ತಾಗಿರುತ್ತೆ. ನಾನು ಫಸ್ಟ್ ಒನ್ ಹೇಳಿದ್ದೆ, ಯಾರು ಸೇಫ್ ಆಗ್ಬೇಕು ಅಂತ ಕೇಳಿದ ಕ್ವಶನ್ಸ್ಗಳಿಗೆ ಕೆಲವರು. ಸೊ ಹೇಳಿದ್ದೆ, Varthur Santosh ಅವ್ರು ಸೇಫ್ ಆಗ್ಬೇಕು, TuKali Santosh ಅವ್ರು ಸೇಫ್ ಆಗ್ಬೇಕು, ವಿನಯ್ ಅವ್ರು ಸೇಫ್ ಆಗ್ಬೇಕು, ಕಾರ್ತಿಕ್ ಅವ್ರು ಸೇಫ್ ಆಗ್ಬೇಕು ಅಂತ. ಮೇನ್ ಈ ನಾಲ್ಕು ಜನದ ಹೆಸರು ಹೇಳಿದ್ದೆ ನಾನು. ಈ ನಾಲ್ಕು ಜನನು ಸೇಫ್ ಆಗಿದ್ದಾರೆ. ಮತ್ತೆ ಸಂಗಿ ಮಂಗಿ, ಸಂಗೀತ ಮತ್ತೆ Drone Pratap ಅವರು, ಇವರಿಬ್ರು ಕೂಡ ಏನು ಎಲಿಮಿನೇಷನ್ ಇಂದ ಪಾರಾಗಿ ಇವತ್ತು ಆ ಓಡೋ ಕುದುರೆ ಸ್ಥಾನದಲ್ಲಿ ಅವರು ಕೂಡ ನಿಂತಿದ್ದಾರೆ. ಓಕೆ, ಖುಷಿ. ಆದ್ರೆ ಬರದಿಕ್ತೀನಿ ಕೇಳ್ರಿ, ಪ್ರತಾಪ್ ಅವರು ಇನ್ ಎರಡು ಮೂರು ದಿನದ ಒಳಗಡೆ ಹೊರಗಡೆ ಬಂದ್ ಬರ್ತಾರೆ. ಇನ್ ಎರಡು ಮೂರು ದಿನ ಅಷ್ಟೆ, ಓನ್ಲಿ ಟೂ ತ್ರೀ ಡೇಸ್ ಒಳಗಡೆಗೆ ಹೊರಗಡೆಗೆ ಬರ್ತಾರೆ. ನೋಡ್ತೀರಾ ಎಲ್ರು ಕೂಡ ನೀವು. ಓಕೆ, ಇನ್ ಎರಡು ಮೂರು ದಿನ ಮಾತ್ರ ಟೈಮ್ ಕೊಡ್ತೀನಿ. ನೆಕ್ಸ್ಟ್ ಅಂತ ಬಂದಾಗ ಆಸ್ ಯೂಶುವಲ್ ಸಂಗೀತ ಅವ್ರ ಬಗ್ಗೆ ನಾನು ಇವತ್ತು ಮಾತಾಡಬೇಕು. ಸಂಗೀತ ಅವ್ರ ಬಗ್ಗೆ ತುಂಬಾ ಮಾತಾಡೋದಿದೆ. ಈಗ ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ಹತ್ತಿರ ಏಣಿನ ಯಾವತ್ತು ಮರಿಬಾರ್ದು ಅಂತ. ಸೊ ಸಂಗೀತ ಅವ್ರಿಗೆ ಅದು ಆಪ್ಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಆ ಒಂದು ಗಾದೆನ ಸಂಗೀತ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಿಮ್ಗೆ ಅಂದ್ರೆ ಒಳಗಡೆ ಏನೇನ್ ನಡೆದಿದೆ ಅದೆಲ್ಲ ನಾವು ಕೂಡ ಟ್ವೆಂಟಿ ಫೋರ್ ಅವರ್ಸ್ ಆನ್ಲೈನ್ ಜಿಯೋ ಸಿನಿಮಾದಲ್ಲಿ ನೋಡಿದೀವಿ ಕೆಲವು ಬಾರಿ. ಓಕೆ, ನಾ ಮೊದ್ಲಂತೂ ಮಿಸ್ ಮಾಡ್ದಂಗೆ ನೋಡ್ತಿದ್ದೆ. ನನ್ಗೆ ನಿದ್ದೆ ಹಿಂಗ್ ಬರ್ತಾ ಇದ್ರು ಕೂಡ ಹಿಂಗ್ ನೋಡ್ತಾ ಇದ್ದೆ. ಯಾಕೆ ಅಂತಂದ್ರೆ ಅಡಿಕ್ಟ್ ಆಗಿ ಅಂತ ಅಲ್ಲ, ಓಕೆನಾ. ನಾವು ಅಂದ್ರೆ ಯಾರೇ ಒಬ್ರಾದ್ರೂ ಕೂಡ, ಒಬ್ರು ಜರ್ನಲಿಸ್ಟ್ ಆಗ್ಲಿ ಅಥವಾ ಒಬ್ರು ಡಿಜಿಟಲ್ ಕ್ರಿಯೇಟರ್ಸ್ ಆಗ್ಲಿ, ಒಂದು ಶೋನ ನೋಡ್ತಾರೆ ಅಂದ್ರೆ ಸಂಪೂರ್ಣವಾಗಿ ಏನಾದ್ರೂ ನಮಗ್ ಸಿಗಬಹುದೇನೋ, ಓಕೆನಾ, ಏನಾದ್ರೂ ಡಿಫ್ರೆಂಟ್ ಆಗಿ ಏನಾದ್ರೂ ಸಿಕ್ಬಿಟ್ರೆ ಅದನ್ನ ನಾವು ಹಾಕ್ಬೋದು ಅನ್ನೋ ಸಲುವಾಗಿ ನೋಡ್ತಾರೆ. ಸೊ ಇನ್ಕ್ಲೂಡೆಡ್ ಮೀ ಆಲ್ಸೋ, ನಾನು ಕೂಡ ಅದೇ ತರದಲ್ಲೇ ನೋಡ್ತಾ ಇದ್ದೆ, ಓಕೆನಾ. ಯಾಕೆ ಅಂದ್ರೆ ಏನ್ ಈ ಪರ್ಟಿಕ್ಯುಲರ್ಲಿ ಕಾಲರ್ಸ್ ಕನ್ನಡದಲ್ಲಿ ಮತ್ತೆ ಜಿ ಕನ್ನಡದಲ್ಲಿ ಆ, ಪ್ರಸಾರ ಮಾಡ್ತಾರಲ್ವಾ, ಸೊ ಅದು ಕೆಲವು ಎಡಿಟೆಡ್ ಇರುತ್ತೆ. ಎಡಿಟ್ ಮಾಡಿ ಯಾವ್ದನ್ನ ಹಾಕ್ಬೇಕು ಯಾವ್ದನ್ನ ಹಾಕ್ಬಾರ್ದು ಅಂತ ನೋಡಿ ಹಾಕ್ತಾರೆ. ಸೊ ಅದರಲ್ಲಿ ಟಿ ಆರ್ ಪಿ ಕಂಟೆಂಟ್ ಯಾವುದು, ಇನ್ನೊಂದು ಮತ್ತೊಂದು ಅಂತ ಯಾರೇ ನಾವೇ ಆದ್ರೂ ಕೂಡ ಆ, ಏನೀಗ ವಿತೌಟ್ ಎಡಿಟಿಂಗು ಟಕ್ ಅಂತ ಹಂಗೆ ಹಾಕ್ಬಿಡಲ್ಲ. ನಾವು ನೋಡ್ತೇವೆ, ನಾವು ಏನಾದ್ರೂ ಮಿಸ್ಟೇಕ್ಸ್ ಮಾಡಿರ್ತೇವೆ ಮಾತಾಡಿರುವಂತ ಬರದಲ್ಲಿ, ಅಂದ್ರೆ ಏನೋ ಒಂದು ಮಿಸ್ಟೇಕ್ಸ್ ಆಗಿದ್ದಾಗ ಟಕ್ ಅಂತ ಅದನ್ನ ಎಡಿಟಿಂಗ್ ಮಾಡಿ ಹಾಕುವಂಥದ್ದು ಸರ್ವೇ ಸಾಧಾರಣ. ಸೊ ಅದನ್ನೇ ಯಾವುದೇ ಒಂದು ಶೋನವರಾದ್ರೂ ಕೂಡ ರಿಯಾಲಿಟಿ ಶೋ ಅಂತ ಏನ್ ಮಾಡ್ತಾರೆ ಎಲ್ಲಾದ್ರಲ್ಲೂ ಕೂಡ ಅದೇ ತರದಲ್ಲೇ ಮಾಡ್ತಾರೆ. ಸೊ ಬಿಗ್ ಬಾಸ್ ಅಲ್ಲೂ ಹಂಗೆ ಮಾಡ್ತಾರೆ. ಅದನ್ನ ಹೊರತುಪಡಿಸಿದ್ರೆ ಆ, ಏನೀಗ ಮಾಮೂಲಿ ಪಂಚ್ ಡೈಲಾಗು ಇನ್ನೊಂದು ಮತ್ತೊಂದು ಅಂತ ತುಂಬಾ ಜಿಯೋ ಸಿನಿಮಾದಲ್ಲಿ ತುಂಬಾ ತುಂಬಾ ಇವಿದಾವೆ. ಅಂದ್ರೆ ಬಿಗ್ ಬಾಸಿಗೆ ಸಂಬಂಧಪಟ್ಟಂಥದ್ದು, ಈ ಸೀಸನ್ಗೆ ಸಂಬಂಧಪಟ್ಟಂಥವು ಆ, ತುಂಬಾ ಇದಾವೆ. ಸೊ ಅವನ್ನೆಲ್ಲ ನೋಡ್ತಾ ಇದ್ದಾಗ ಯಾವ್ದ್ರಲ್ಲ ಏನೋ ಒಂದ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಲ್ಲಿ ನಾವು ನೋಡ್ತಾ ಇರ್ತೀವಿ. ಸಂಗೀತ ಅವ್ರ ವಿಚಾರದಲ್ಲಿ ಅಂತ ತಗೊಳೋದಕ್ಕೆ ಹೋದಾಗ ಸಂಗೀತ ಅವ್ರಿಗೆ ಫಸ್ಟ್ ಒನ್ನಿಂದ ಓಕೆ ಕಾರ್ತಿಕ್ ಅವರು ಯಾವ ಲೆವೆಲಿಗೆ ಜೊತೆಗೆ ನಿಂತಿದ್ರು ಅಂದ್ರೆ ಅದು ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾನೇ ನೋಡ್ತಾ ಇತ್ತು. ಓಕೆ, ನಿನ್ನೆ ಕಾರ್ತಿಕ್ ಅವ್ರು ಕರೆಕ್ಟಾಗಿ ಹೇಳ್ತಾರೆ, ಹೌದು ಇದನ್ನ ನಾನು ಕೇಳಿಸ್ಕೊಂಡಿದ್ದೀನಿ, ಓಕೆನಾ. ಯಾವ ಎಪಿಸೋಡು ಅಂತ ಎಲ್ಲ ಕೇಳಕ್ ಹೋಗ್ಬೇಡ್ರಪ್ಪ, ಮರ್ತಿದ್ದೀನಿ, ತುಂಬಾ ದಿನಗಳ ಹಿಂದೆ ನಾನು ಕೇಳಿಸ್ಕೊಂಡಿದ್ದೀನಿ ಮಾತನ್ನ. ನನ್ ಕೈಲಿ ಆಗ್ತಾ ಇಲ್ಲ ಗುರು, ಇವ್ರು ಟಾರ್ಚರ್ ತಡ್ಕೊಳಕ್ ನನ್ ಕೈಲಿ ಆಗ್ತಾ ಇಲ್ಲ, ನಾನು ಹೊರಟ್ಬಿಡ್ತೀನಿ ಅಂತ ಅಂದಿದ್ರು ಸಂಗೀತ ಅವರು. ನನ್ಗಿದೆಲ್ಲ ಆಗ್ಬರಲ್ಲಪ್ಪ, ಏನ್ ಹಿಂಗ್ ಮಾತಾಡ್ತಾರೆ, ನನ್ಗೆ ಇವ್ರದೆಲ್ಲ ತಡ್ಕೊಂಡಿರೋದಕ್ಕಾಗಲ್ಲ ಅಂತ. ಆಗ ಅದೇ ಕಾರ್ತಿಕ್ ಅವರೇನೆ ಇಲ್ಲ ಆಗತ್ತೆ ಆಗತ್ತೆ ಅಂತ ನಿಂತ್ಕೊಂಡು ಜೊತೆಗೆ ನಿಂತ್ಕೊಂಡು ಅವ್ರಿಗೆ ಸಮಾಧಾನ ಮಾಡಿ ಓಕೆ ಆಟ ಆಡೋದಕ್ಕೆ ಬಲ ಕೊಟ್ಟಂತವ್ರು. ಮತ್ತೆ ಎಷ್ಟೋ ಜಾಗದಲ್ಲಿ ಕಾರ್ತಿಕ್ ಅವ್ರು ಸತ್ಯವಾಗಿ ಹೇಳ್ತೀನಿ ಕೇಳಿ, ಸಂಗೀತ ಅವ್ರ ಜೊತೆಗೆ ಏನಾದ್ರು ಹೋಗಿ ಸಂಗೀತ ಅವ್ರಿಗೆ ಸಪೋರ್ಟ್ ಮಾಡಿರ್ಲಿಲ್ಲ ಅಂದಿದ್ರೆ ಇವತ್ತು ಆ, ವಿನಯ್ ಕಾರ್ತಿಕ್ ಅಂತ ಏನು ವಿನಯ್ ಅವ್ರು ಹೇಳಿದ್ರು, ನಾವಿಬ್ರು ಫ್ರೆಂಡ್ಸು, ಒಂದ್ ಕಡೆ ನನ್ ಕೈ ಇದ್ರೆ ಕಿಚ್ಚ ಸುದೀಪ್ ಅವ್ರ ಕೈಲಿ, ಒಂದ್ ಕಡೆ ನಿನ್ ಕೈ ಇರ್ಬೇಕು ಅಂತ ಅಂದ್ಬಿಟ್ಟು, ಖಂಡಿತವಾಗಿ ಅದೇ ಆಗಿರೋದು. ಆದ್ರೆ ಕಾರ್ತಿಕ್ ಅವರು ಅದನ್ನೆಲ್ಲ ಹೊರತುಪಡಿಸಿ ಓಕೆ ಕೆಲವರೆಲ್ಲ ಹೇಳ್ತಾ ಇದ್ರು, ಒಬ್ಬ ಆಕ್ಟರ್ ಕೂಡ ನ್ಯಾಷನಲ್ ಅವಾರ್ಡ್ ತಗೊಂಡಿರ್ತಕ್ಕಂಥ ಆಕ್ಟರ್ ಕಾರ್ತಿಕ್. ಸೊ ಗೊತ್ತಿದೆ ಯಾವಾಗ ಯಾವ ಟೈಮ್ನಲ್ಲಿ ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅಂತ, what ever ಆ ಥರ ಮಾತಾಡ್ಕೊಂಡು ಬಂದ್ರು. ಆದ್ರೆ ಸಂಗೀತ ಅವರಿಗೆ ಸಪೋರ್ಟ್ ಮಾಡ್ಲಿಲ್ಲ ಅಂತ ಅಂದಿದ್ರೆ ಕಾರ್ತಿಕ್ ಅವರು ಖಂಡಿತವಾಗಿ ಮೊದಲನೇ ಸ್ಥಾನದಲ್ಲೇ ನಿಂತಿರ್ಬೇಕಾಗಿತ್ತು. ಸಂಗೀತ ಅವ್ರಿಗೆ ಸಪೋರ್ಟ್ ಮಾಡ್ತಾ ಬರ್ತಾರೆ, ಸಂಗೀತ ಅವ್ರ ಜೊತೆಗೆ ನಿಂತ್ಕೊಂತಾರೆ. ಹೌದು, ಸಂಗೀತ ಅವ್ರನ್ನ ಬಿಟ್ಕೊಂಡ್ ಕೊಡಲ್ಲ. ಸಂಗೀತ ಅವರೇ ಏನಾದ್ರು ಒಂದ್ ಕಡೆ ತಪ್ಪು ಮಾಡಿದ್ರು ಕೂಡ ಸಂಗೀತ ಅವ್ರು ಮೊದ್ಲಿಂದ ನಾನು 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 ಅನ್ನೋ ಅಹಮ್ಮಿಂದನೇ ಬರ್ತಾರೆ ಗುರು. ಓಕೆ, ಅಹಮ್ಮಿಂದನೇ ಬರ್ತಾರೆ, ನಾನೇ ಗೆಲ್ಬೇಕು. ಹೌದು, ಎಲ್ಲರೂ ಅವ್ರವ್ರು ಗೆಲ್ಬೇಕು ಅಂತಾನೆ ಬರೋದು. ಓಕೆ, ಆದ್ರೆ ಫ್ರೆಂಡ್ಸು ಅನ್ನೋ ಒಂದು ಪಟ್ಟಿ ಕಟ್ಟಿ ಯಾರು ಆಟ ಆಡಲ್ಲ. ಸೊ ಕಾರ್ತಿಕ್ ಅವ್ರು ಕೂಡ ಹಂಗೇನೆ, ಅವರು ಜೆನ್ಯೂನ್ ಆಗಿ ಕೊಟ್ರು ಅದನ್ನ.